ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಅಲ್ಲಿ ಈ ವಾರ ಯಾರು ಬಾಟಮ್ ತ್ರೀಗೆ ಬರಬಹುದು, ಯಾರು ಎಲಿಮಿನೇಟ್ ಆಗುವ ಚಾನ್ಸ್ ಜಾಸ್ತಿ, ಅದನ್ನು ಸಂಪೂರ್ಣವಾಗಿ ನೋಡೋಣ. ಈ ವಾರ ಟೋಟಲ್ 9 ಜನ ನಾಮಿನೇಟ್ ಆಗಿದ್ರು. ಸೂರಜ್, ರಾಶಿಕಾ, ಅಭಿಷೇಕ್, ಗಿಲ್ಲಿ, ಕಾವ್ಯ, ಸ್ಪಂದನ, ಧ್ರುವಂತ್, ಮಾಳು ಅಣ್ಣ, ರಕ್ಷಿತಾ. ನಿನ್ನೆ ಆಲ್ರೆಡಿ ಕನ್ಫರ್ಮ್ ಆಗಿದೆ, ಧ್ರುವಂತ್ ಫಸ್ಟ್ ಸೇವ್ ಆಗಿದ್ದಾರೆ. ಬಹಳ ಜನ ಕೇಳ್ತಾರೆ ಧ್ರುವಂತ್ ಫಸ್ಟ್ ಸೇವ್ ಹೇಗೆ ಅಂತ. ವೋಟಿಂಗ್ ಪ್ಯಾಟರ್ನ್ ನೋಡಿದ್ರೆ ಒಂದು ಕಾರಣ ಆಡಿಯನ್ಸ್ ಸಿಂಪತಿ, ಕಾನ್ಫಿಡೆನ್ಸ್ ಬೂಸ್ಟ್ ಬೇಕನ್ನೋ ಫೀಲಿಂಗ್. ಅವರಿಗೆ ಹೌಸ್ನಲ್ಲಿ ಕಾನ್ಫಿಡೆನ್ಸ್ಲಿ ಕಂಟೆಸ್ಟೆಂಟ್ಲಿ ಡೌನ್ ಆಗಿತ್ತು, ಮತ್ತೆ ಮೈಂಡ್ ಫುಲ್ ಕನ್ಫ್ಯೂಷನ್, ರಿಪೀಟೆಡ್ಲಿ ನಾನು ಹೋಗ್ಬೇಕನ್ನೋ ವೈಬ್ ಕೊಡ್ತಿದ್ರು. ಆಡಿಯನ್ಸ್ ಕೂಡ ಸಮ್ಟೈಮ್ಸ್ ಈ ವ್ಯಕ್ತಿಗೆ ಸ್ವಲ್ಪ ಬಲ ಸಿಗಲಿ, ಫಸ್ಟ್ ಸೇವ್ ಆದರೆ ಕಾನ್ಫಿಡೆನ್ಸ್ ರಿಸ್ಟೋರ್ ಆಗ್ಬೋದು ಅಂತ ವೋಟ್ ಮಾಡಿರಬಹುದು. ಅವರ ಫ್ಯಾಮಿಲಿ ಕಾಲ್ ಕೂಡ ಎಮೋಷನಲ್ ಆಗಿತ್ತಂತೆ, ಅದು ಕೂಡ ಇಂಪ್ಯಾಕ್ಟ್ ಆಗಿರಬಹುದು. ಇನ್ನು ರಾಶಿಕಾ, ಈ ವಾರ ರಾಶಿಕಾ ಟಾಸ್ಕಲ್ಲಿ ಸೂಪರ್ ಪರ್ಫಾರ್ಮೆನ್ಸ್, ಹೌಸ್ ಎನರ್ಜಿ ತಂದಿದ್ದಾರೆ. ಮತ್ತೆ 1 ವರ್ಸಸ್ 1 ಟಾಸ್ಕ್ ಆಗೋ ಜಾಗದಲ್ಲಿ ಕೂಡ proving nature. Task outcome 1 wins 1 lost. ಆದರೆ ರಾಶಿಕಾ ಸ್ಟ್ರಾಂಗ್ ಆಗಿ ಪ್ಲೇ ಮಾಡೋ ವೈಬ್ ಇದೆ, ಅವರು ಎಲಿಮಿನೇಟ್ ಆಗೋ ಸಾಧ್ಯತೆ ಬಹಳ ಕಡಿಮೆ. ಇನ್ನು ಗಿಲ್ಲಿ, ಇವರ ಬಗ್ಗೆ ಮಾತೇ ಬೇಡ. ವೋಟಿಂಗ್ ಪೋಲ್ಸ್ ಎಲ್ಲಿ ನೋಡಿದರೂ ಟಾಪ್ ವೋಟ್ಸ್ ಗಿಲ್ಲಿಗೆ ಇರುತ್ತೆ. ಹೌಸ್ ಆಡಿಯನ್ಸ್ ಕನೆಕ್ಟ್ ಧಾರಾಳ, entertainment 100%, task 100%, consistency 100%. ಈಗಲೂ ರಿಪೋರ್ಟ್ಸ್ ಪ್ರಕಾರ ಹೈ ವೋಟ್ಸ್ ಗಿಲ್ಲಿ ಅವರಿಗೆ. ಯಾವ ವಾರವೂ ಡೇಂಜರ್ ಇರಲ್ಲ ಇವರಿಗೆ. ಈ ವಾರ ಸ್ಟ್ರಾಂಗೆಸ್ಟ್ ಸಪೋರ್ಟ್ ಇರುವವರು Rakshita. Task performance solid, effort visible, audience support rising, ಹೌಸ್ನಲ್ಲಿ ಗ್ರೋತ್ ಕಂಟೆಸ್ಟೆಂಟ್, ಇವರು ಕೂಡ ಸೇಫ್. ಇನ್ನು ಕಾವ್ಯ ಪರ್ಸನಾಲಿಟಿ ಭಾಳ ಜನಕ್ಕೆ ಇಷ್ಟ ಆಗಿದೆ. Soft, natural plus genuine behaviour. ಟಾಸ್ಕ್ನಲ್ಲಿ 100% try ಮಾಡ್ತಾರೆ, ಮೈಂಡ್ನಲ್ಲಿ ಇದೆ. ಹೀಗಾಗಿ ಕಾವ್ಯ ಕೂಡ ಸೇಫ್. ಸ್ಪಂದನ ಬಗ್ಗೆ ಮೀಮರ್ಸ್ ಏನೇ ಮಾತನಾಡಲಿ, ರಿಯಾಲಿಟಿ ಏನಂದರೆ ಈ ವಾರ ಅವರು ಟೂ ರೆಸ್ಪಾನ್ಸಿಬಿಲಿಟಿ ಕೂಡ ಪರ್ಫೆಕ್ಟ್ ಹ್ಯಾಂಡಲ್ ಮಾಡಿದರು. Task performance, entertainment, responsibility, discipline ಇವೆಲ್ಲವೂ ವಿಸಿಬಲ್ ಆಗಿತ್ತು. ಸ್ಪಂದನ ಕೂಡ ಸೇಫ್. ಈಗ ಡೇಂಜರ್ ಝೋನಲ್ಲಿರೋದು ಸೂರಜ್, ಅಭಿಷೇಕ್, ಮಾಳು ಅಣ್ಣ. ಸೇಫ್ ಆಗೋದು ಗಿಲ್ಲಿ, ರಾಶಿಕಾ, ರಕ್ಷಿತಾ, ಸ್ಪಂದನ, ಕಾವ್ಯ, ಧ್ರುವಂತ್, ಮಾಳು ಅಣ್ಣ. ಬಾಟಮ್ 3 ಸೂರಜ್, ಮಾಳು ಅಣ್ಣ, ಅಭಿಷೇಕ್. ಇನ್ನು ಎಲಿಮಿನೇಷನ್ ಆಗೋದು ಅಭಿಷೇಕ್ ಬಿಹೇವಿಯರ್. ಸೊ ಗೈಸ್, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಾವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.